ಏನಾರ ಒಂದು ಘೋಷಣೆ ಘೋಷಣೆ ಹೇಳ್ರಿ.
ಸರ್, ಇವತ್ತಿನ ಕಾರ್ಯಕ್ರಮ ಏನು? ಇಲ್ಲಿ ಎಲ್ಲ ಜನಗಳು ಕೂಡಿದೆ.
ಎಸ್ ಸರ್, ನಾನು ಮಂಜುನಾಥ್ ಜನ್ಮಟ್ಟಿ, ಸಹಾಯಕ ಕೃಷಿ ನಿರ್ದೇಶಕರು, ವಿಜಯಪುರ ತಾಲೂಕು. ಇಲ್ಲಿ ನಮ್ಮ ವಿಜಯಪುರ ಜಿಲ್ಲೆಯಿಂದ ಇದು ಒಂದು ಸಿರಿಧಾನ್ಯ ನಡೆ ಅಂತ ಮಾಡಿ ಸರ್ ಇವತ್ತು. ಸೊ ಸಿರಿಧಾನ್ಯ ಅಂದ್ರೆ ಮಿಲೆಟ್ಸ್ ಅಂತ ಹೇಳಿ ಇಂಗ್ಲಿಷ್ ನಲ್ಲಿ ಅಂತೀವಿ. ಅದರಲ್ಲಿ ರಾಗಿ, ಹರಕ, ಬರಗು, ಸಾವಿ, ನವಣಿ, ಸೊ ಇಂತೆಲ್ಲ ಏನಂದ್ರೆ ಒಂದು ಕಡಿಮೆ ಗ್ಲೈಸಿಮಿಕ್ ಇಂಡೆಕ್ಸ್ ಇರುವಂತಹ ಒಂದು ಧಾನ್ಯಗಳು. ಇದಕ್ಕೆ ಮೊದಲ ಬಡವರ ಧಾನ್ಯ ಅಂತ ಆಗಿತ್ತು ಸರ್. ಬಟ್ ಅಂದ್ರ ಏನು ಒಂದು ಕಷ್ಟಕರ ಸ್ಥಿತಿಯಲ್ಲಿ ಬೆಳೆಯುವಂತಹ ಬೆಳೆಗಳಿವು. ಅಂದ್ರೆ ಕಡಿಮೆ ನೀರು, ಕಡಿಮೆ ಆ ಇದು ಇದ್ದಾಗ ಆಮೇಲೆ ಅಗದಿ ವರ್ಸ್ಟ್ ಲ್ಯಾಂಡ್, ವಿತೌಟ್ ಫರ್ಟಿಲಿಟಿ ಕೂಡ ಬರುವಂತಹ ಬೆಳೆಗಳು. ಬಟ್ ಈ ಇತ್ತಿತ್ತಲಾಗಿ ಏನಾಗಿದೆ, ಭಾರತ ದೇಶವು ಒಂದು ಜಗತ್ತಿನ ಡಯಾಬಿಟಿಕ್ ಕ್ಯಾಪಿಟಲ್ ಅಂತ ಹೇಳಿ ಬಣ್ಣಿಸ್ಲಾಕತ್ತಿದೆ. ಸೊ ಆಲ್ಮೋಸ್ಟ್ ನಾವು ನೂರ ನಲ್ವತ್ತು ಕೋಟಿ ಏನಿದೆ, ಇದರಲ್ಲಿ ಇಲ್ಲ ಅಂದ್ರೆ ಅರವತ್ತು ಎಪ್ಪತ್ತು ಕೋಟಿ ಮೇಲೆ ಜನ are affected directly or indirectly by the sugar. So ಇಲ್ಲಿ ನಮಗೆ ಈ ಒಂದು ಆ, ಸ್ಥಿತಿಯಲ್ಲಿ ಒಂದು ಲೋ ಗ್ಲೈಸಿಮಿಕ್ ಇಂಡೆಕ್ಸ್ ಇರುವಂತಹ ಒಂದು ಧಾನ್ಯಗಳು ಒಂದು ಬೇಕಾಗಿದಾವ. ಸೊ ಅವು ಯಾವ್ದ್ರಾಗ ನಾವು ಕಾ- ಕಾಣ್ಬಹುದಂದ್ರೆ ಈ ಸಿರಿಧಾನ್ಯಗಳಲ್ಲಿ. ನಾ ಏನ್ ಹೇಳಿದೆ, ಹರಕ, ಬರಗು, ಸಾವಿ, ನವಣಿ ಇವೆಲ್ಲ. ಸೊ ಇವೆಲ್ಲಾ ಸಿರಿಧಾನ್ಯಗಳು ಸ್ಲೋ ಶುಗರ್ ರಿಲೀಸಿಂಗ್ ಇರೋದ್ರಿಂದ ನಮ್ಮ ದೇಶಕ್ಕೆ ಈಗ ಬೇಕಾಗಿರುವಂತಹ ಆಹಾರವನ್ನು ಇವು ಒದಗಿಸಲಿವೆ. ಇವನ್ನ ಪ್ರಮೋಟ್ ಮಾಡಲು ನಾವು ನಮ್ಮ ಕೃಷಿ ಇಲಾಖೆಯಿಂದ, ಕೃಷಿ ಇಲಾಖೆ ವಿಜಯಪುರದಿಂದ ನಮ್ಮ ಜಂಟಿ ಕೃಷಿ ನಿರ್ದೇಶಕರು ಹಾಗೂ ನಮ್ಮ ಡಿ ಸಿ ಸಾಹೇಬರು, ಸಿ ಒ ಸಾಹೇಬರು ಇವರೆಲ್ಲ ನೇತೃತ್ವದಲ್ಲಿ ಇವತ್ತ ಒಂದು ಆ, ಸಿದ್ದೇಶ್ವರ ಆಶ್ರಮದಿಂದ ನಮ್ಗೆ ಏನ್ ತಾವು ನೋಡ್ತಾ ಇದ್ರಿ ಇಲ್ಲಿ ನಮ್ಮ ಹಿಂದ್ಗಡೆ ಗಗನ್ ಮಹಲ್, ಇಲ್ಲಿ ಒಂದು ನಾಲ್ಕು ಪಾಯಿಂಟ್ ಏಳು ಕಿಲೋಮೀಟರ್ ವರೆಗೂ ಒಂದು ಆ ಇದು ಆಗ್ತದೆ, ಡಿಸ್ಟೆನ್ಸ್ ಆಗ್ತದೆ. ಇಲ್ಲಿ ನಾವು ಒಂದು ವಾಕತ್ಲಾನ್ ಏರ್ಪಡಿಸಿದ್ವಿ ಇದನ್ನ ಈ ಸಿರಿಧಾನ್ಯಗಳನ್ನ ಪ್ರಮೋಟ್ ಮಾಡ್ಲಿಕ್ಕೆ. ಸೊ ಇದು ಏನಂದ್ರೆ ಈಗ ತ- ಈಗ ಸದ್ಯಕ್ಕೆ ನಮ್ಮ ದೇಶಕ್ಕೆ, ನಮ್ಮ ಜ- ಜನರಿಗೆ ಈ ಬೇಕಾಗುವಂತ ಆಹಾರವನ್ನ ಈ ಸಿರಿಧಾನ್ಯಗಳು ಒದಗಿಸಲಿವೆ. As I said, it they got low glycemic index. So ನಾವು Karnataka is the pioneer state, ಅಂದ್ರೆ ನಾವೇ ಮುಂಚೂಣಿಯಲ್ಲಿ ಈ ಸಿರಿಧಾನ್ಯಗಳನ್ನ ಒಂದು ಪ್ರಮೋಟ್ ಮಾಡಿದ್ದೇವೆ ಕರ್ನಾಟಕ ರಾಜ್ಯದಿಂದ. So Karnataka is also called the millet capital of India ನಾವು. ಸೊ ಇದನ್ನ ಮನಗಂಡು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಯವರು ಕೂಡ ದೇಶ ವ್ಯಾಪ್ತಿಯನ್ನು ದೇಶ ವ್ಯಾಪ್ತಿಯಲ್ಲಿ ಈ ಸಿರಿಧಾನ್ಯಗಳನ್ನು ಪ್ರಮೋಟ್ ಮಾಡ್ತಾ ಇದ್ದಾರೆ. ಸೊ ಸಾಕಷ್ಟು ಯೋಜನೆಗಳನ್ನ ನಾವು ಆ, ಈ ಸಿರಿಧಾನ್ಯಗಳಿಗೆ ಕೊಡ್ತಾ ಇದ್ದೀವಿ. ಸೊ ಈಗ ಏನಪ್ಪಾ ಅಂದ್ರೆ ನಾರ್ಮಲ್ ನಾವು ಈ ಸಿರಿಧಾನ್ಯಗಳನ್ನ ಬೆಳಿಲಿಕ್ಕೆ ಅಷ್ಟೇ ನಾವು ಇಲ್ಲಿ ಒಂದು ಯೋಜನೆಗಳನ್ನು ಕೊಡ್ತಾ ಇಲ್ಲ, ಈ ಸಿರಿಧಾನ್ಯಗಳನ್ನ ಪ್ರೊಸೆಸಿಂಗ್ ಮಾಡ್ಲಿಕ್ಕೆ ಕೂಡ ನಮ್ಮ ಪಿ ಎಂ ಎಫ್ ಎಂ ಅಂತ ಇದೆ, ಪ್ರಧಾನ ಮಂತ್ರಿ Formalisation of Micro Food Processing Enterprise ಅಂತ. ಆ ಒಂದು ಯೋಜನೆಯಲ್ಲಿ ಈ ಬೆಳೆದಂತ ಸಿರಿಧಾನ್ಯಗಳನ್ನು ಒಂದು ಪ್ರೊಸೆಸ್ ಮಾಡಿ ಜನರಿಗೆ ಮುಟ್ಟುವಂಗೆ. ಸೊ ಇದು ಒಂದೇನಪ್ಪಾ ಅಂದ್ರ ಈಗ ನಾವು ಒಂದು ದಿವಸದಲ್ಲಿ ಒಂದು ತ- ನಾಷ್ಟ ಮಾಡ್ತೀವಿ, ಮಧ್ಯಾಹ್ನ ಊಟ ಮಾಡ್ತೀವಿ, ಸಾಯಂಕಾಲ ಊಟ ಮಾಡ್ತೀವಿ. ಅಟ್ಲೀಸ್ಟ್ ಒಂದ್ ವೇಳೆ ಅಂದ್ರೆ ಐದರ್ ಟಿಫಿನ್ ಆರ್ lunch or dinner ಒಂದು ವೇಳೆ ಈ ಸಿರಿಧಾನ್ಯಗಳನ್ನ ಏನಾರ ತಗೊಂಡಿದ್ರ ಆದ್ರೆ ನಾವು ಒಂದು ಆರೋಗ್ಯದಲ್ಲಿ ಸಾಕಷ್ಟು ವೃದ್ಧಿಯನ್ನು ನಾವು ಮಾಡ್ತೇವೆ. ಸೊ ಈಗ ಎಲ್ಲ ಜನ ಹೆಲ್ತ್ ಕಾನ್ಶಿಯಸ್ ಆಗ್ತಿದಾರೆ. ಸೊ ಈ ಸಿರಿಧಾನ್ಯಗಳನ್ನ ತಿಂದ್ರೆ ಡೆಫಿನೆಟ್ಲಿ ನಮಗೆ ಇದೊಂದು ಒಳ್ಳೆ ಹೆಲ್ಪ್ ಆಗ್ತದೆ ಅನ್ನೋ ಮನುಷ್ಯರು ಒಂದು ಆರೋಗ್ಯ ಆರೋಗ್ಯವಂತರಾಗಿ ಬದುಕಲು ಈ ಸಿರಿಧಾನ್ಯಗಳು ಸಹಕಾರಿಯಾಗಲಿದೆ.
ಸರ್, ಜನರು ಆದಷ್ಟು ಜಂಕ್ ಫುಡ್ ಕಡೆ ಹೋಗ್ತಾ ಇದಾರೆ, ಯಾಕೆ ಸರ್ ಇದನ್ನ?
ಎಕ್ಸಾಕ್ಟ್ಲಿ ಸರ್, ಏನಂದ್ರೆ ಬಾಯಿ ರುಚಿ ಮನುಷ್ಯರಿಗೆ ಅಥವಾ ಜನರಿಗೆ ನಮ್ಗೀಗ ಬಾಯಿ ರುಚಿ ನ- ಒಂದ್ ಏನ್ ನಾವು ತಿಳ್ಕೊಬೇಕಂದ್ರೆ ಯಾವ್ದು ಬಾಯಿಗೆ ರುಚಿ ಅದು ದೇಹಕ್ಕೆ ರುಚಿ ಅಲ್ಲ. ಸೊ ಯಾವ್ದು ಬಾಯಿಗೆ ರುಚಿ ಇಲ್ಲ ಅದು ನಿಜವಾಗಿ ದೇಹಕ್ಕೆ ಒಳ್ಳೆಯದು. ನೀವು ನೋಡ್ಬೋದು, ಈ ಶುಗರ್ ಪೇಷಂಟ್ಗೆ ಏನ್ ಹೇಳ್ತಾರ, ಹಾಗಲಕಾಯಿ ಹೇಳ್ತೀವಲ್ಲ, ಸೊ ಹಾಗಲಕಾಯಿ ಬಹಳ ಕಹಿ, ಬಟ್ ಡೆಫಿನೆಟ್ಲಿ ಅದು ಒಂದ ನಮ್ಮ ದೇಹಕ್ಕೆ ಬಹಳ ಸಿಹಿಯಾದ ಒಂದು ಪದಾರ್ಥ. ಸೊ ಆ ಬಟ್ ಈಗ ಜನರಿಗೆ ಏನಾಗಿದೆ, ಆ ಕಾನ್ಶಿಯಸ್ನೆಸ್ ಹೋಗಿ ಅವ್ರು ಯಾವ್ದು ಬಾಯಿಗೆ ರುಚಿ ಆಗುತ್ತೆ, like fast food, junk food. So ಇವೆಲ್ಲ ತಿನ್ನೋದ್ರಿಂದ ಇವು ನೋಡಬಹುದು. ಸಿ ಇನ್ಫರ್ಟಿಲಿಟಿ ಸೆಂಟರ್ ನಾವು ಯಾವಾಗ್ಲೂ ಒಂದ್ಸರಿ ನೋಡ್ತಿದ್ವಿ, ಎಲ್ಲೋ ಒಂದು ಜಿಲ್ಲಾದಾಗ ಒಂದ್ ಎಲ್ಲೋ ಮೂಲೆಯಾಗ ನೋಡ್ತಿದ್ವಿ. ಈಗ ನೀವು ಗ- ಗಲ್ಲಿ ಗಲ್ಲಿಗೆ ಹೋದ್ರೆ infertility I mean fertility centers ಇದಾವ. ಅಂದ್ರ ಮಕ್ಕಳನ್ನ ಹುಟ್ಟಿಸೋ ಕೆಪಾಸಿಟಿ ಸಹಿತ ಜನರಿಗೆ ಕಡಿಮೆ ಆಗಿದೆ. ಸೊ ಅಂತ ಒಂದು ಆರೋಗ್ಯದಲ್ಲಿ ಎದಕ್ಕಾಗಿದೆ ಅಂದ್ರೆ because of this bad cholesterol ಮತ್ತೆ ನೀವು ತಿನ್ನುವಂತಹ ಜಂಕ್ ಫುಡ್ ನಿಂದ. ಸೊ ಈ ಒಂದು ಆಹಾರ ಪದ್ಧತಿಯನ್ನು ಬದಲಾಯಿಸಿ ಏನಾದ್ರೂ ಜನರು ಸಿರಿಧಾನ್ಯಗಳಿಗೆ ಹಾಗೂ ವೆಜಿಟೇಬಲ್ಸ್ ಗಳೇನು ಒಳ್ಳೆಯದಾಗಿ ಅಥವಾ ಹಣ್ಣುಗಳನ್ನ ಆಹಾರದಲ್ಲಿ ಉಪಯೋಗ ಮಾಡಿದ್ದೇ ಆದ್ರೆ ಡೆಫಿನೆಟ್ಲಿ ನಮ್ದೇ ಮತ್ತೆ ಒಂದು ಹೆಲ್ತ್ ರೀಗೇನ್ ಆಗ್ಲಿಕ್ಕೆ ಸಹಾಯಕಾರಿ ಆಗಲಿ.
ಸರ್, ಇಲ್ಲಿವರೆಗೆ ಶ್ರೀ ಸಿರಿಧಾನ್ಯಗಳಿಂದ ಆಗುವ ಉಪಯೋಗಗಳನ್ನು ನಮಗೆ ತಿಳಿಸಿದ ತುಂಬಾ ತುಂಬಾ ಧನ್ಯವಾದಗಳು ಸರ್ ನಿಮಗೆ.
ಎಸ್ ಸರ್, ಇದು my pleasure. Thank you, thank you one and all.
Thank you sir.